ನಮಸ್ಕಾರ ಸ್ನೇಹಿತರೆ, ಉಪೇಂದ್ರ ಜೊತೆ ತಂದೆಗೆ ತಕ್ಕ ಮಗ ಚಿತ್ರದಲ್ಲಿ ಹೀರೋಯಿನ್ ಆಗಿ ಕಾಣಿಸಿಕೊಂಡ ನಟಿ ಲೈಲಾ ನೆನಪಿರಬಹುದು. ಇತ್ತೀಚೆಗೆ ರೀ ಎಂಟ್ರಿ ಕೊಟ್ಟ ಈ ಸೀನಿಯರ್ ಬ್ಯೂಟಿಗೆ ಒಂದು ವಿಚಿತ್ರ ಆರೋಗ್ಯ ಸಮಸ್ಯೆ ಇದೆಯಂತೆ. ಏನದು, ಏನಾಯ್ತು? ಲೈಲಾ ಗೋವಾದಲ್ಲಿ ಹುಟ್ಟಿ ಬೆಳೆದರು. ದುಶ್ಮನ್ ದುನಿಯಾಕ ಎಂಬ ಬಾಲಿವುಡ್ ಸಿನಿಮಾದ ಮೂಲಕ ಪಾದಾರ್ಪಣೆ ಮಾಡಿದರು. ನಂತರ ಮಲಯಾಳಂನಲ್ಲಿ ಇದ ಊರು ಸ್ನೇಹಕಾದ ಎಂಬ ಸಿನಿಮಾದಲ್ಲಿ ನಟಿಸಿದರು. ನಂತರ ವಿಜಯಕಾಂತ್ ನಟಿಸಿದ ಕಳಲಗರ್ ಸಿನಿಮಾದಲ್ಲಿ ನಟಿಸುವ ಅವಕಾಶ ಸಿಕ್ಕಿತು. ತಕ್ಷಣವೇ ತಮಿಳು, ತೆಲುಗು, ಕನ್ನಡ ಭಾಷೆಗಳಲ್ಲಿ ಸರಣಿ ಅವಕಾಶಗಳು ಆಕೆಯನ್ನ ಹಿಂಬಾಲಿಸಿದವು. ಕೊನೆಯದಾಗಿ ಎರಡ್ ಸಾವಿರದ ಆರರಲ್ಲಿ ಒಂದು ಮಲಯಾಳಂ ಸಿನಿಮಾದಲ್ಲಿ ನಟಿಸಿದ ಲೈಲಾ ವಿದೇಶಿ ಉದ್ಯಮಿಯನ್ನ ಪ್ರೀತಿಸಿ ಮದುವೆಯಾಗಿ ಸಿನಿಮಾಗಳನ್ನ ಸಂಪೂರ್ಣವಾಗಿ ದೂರ ಸರಿದರು. ಲೈಲಾ ಅವರ ಪತಿ ಇರಾನ್ ದೇಶದವರು. ಇವರಿಗೆ ಪ್ರಸ್ತುತ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಈ ಸಮಯದಲ್ಲಿಯೇ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಿರ್ದೇಶಕ ಪಿ ಎಸ್ ಮಿತ್ರನ್ ನಿರ್ದೇಶನದಲ್ಲಿ ಕಾರ್ತಿ, ಕಾಶಿಕನ್ನ, ರಶೀಶಾ ವಿಜಯನ್ ತದಿತರರು ನಟಿಸಿದ ಸರ್ದಾರ್ ಸಿನಿಮಾದ ಮೂಲಕ ರೀ ಎಂಟ್ರಿ ಕೊಟ್ಟರು ಲೈಲಾ. ಇದರಿಂದ ಕಳೆದ ವಾರ ಬಿಡುಗಡೆಯಾದ ಈ ಚಿತ್ರದ ಸಬ್ನಂ ವಿಮರ್ಶಕರಿಂದ ಮೆಚ್ಚುಗೆ ಗಳಿಸಿದೆ. ತೊಂಬತ್ತರ ಅಭಿಮಾನಿಗಳ ಕನಸಿನ ರಾಜಕುಮಾರಿಯಾಗಿ ಬೆಳಗಿದ ಲೈಲಾ ಪ್ರಸ್ತುತ ತನಗಿರುವ ವಿಚಿತ್ರ ಸಮಸ್ಯೆಯ ಬಗ್ಗೆ ಮಾತನಾಡಿ ಅನೇಕರನ್ನ ಆಶ್ಚರ್ಯಚಕಿತರನ್ನಾಗಿಸಿದ್ದಾರೆ. ಆಕೆಯ ಪ್ರಾಬ್ಲಮ್ ಏನು ಅಂದ್ರೆ ಆಕೆ ಯಾವಾಗ್ಲೂ ನಗುತ್ತಲೇ ಇರ್ತಾರಂತೆ. ಅವರನ್ನ ಗಮನಿಸಿದ ವಿಕ್ರಮ್ ಶಿವಪುತ್ರರು ಶೂಟಿಂಗ್ ಸ್ಪಾಟ್ ನಲ್ಲಿ ಒಂದು ನಿಮಿಷವೂ ನಗದೇ ಇರಲು ಲೈಲಾಗೆ ಚಾಲೆಂಜ್ ಮಾಡಿದ್ರಂತೆ. ಆದ್ರೆ ಲೈಲಾ ಮೂವತ್ತು ಸೆಕೆಂಡ್ಗಳಲ್ಲೇ ಅಳಲು ಶುರು ಮಾಡಿದ್ರಂತೆ. ಇದರಿಂದ ಆಕೆ ಶೂಟಿಂಗ್ ಆಗಿ ಹಾಕಿಕೊಂಡಿದ್ದ ಮೇಕಪ್ ಎಲ್ಲ ಕರಗಿ ಹೋಯ್ತಂತೆ. ಇದಕ್ಕೆ ಕಾರಣ ಲೈಲಾ ನಗದೇ ಇರುವುದು. ಆಕೆ ನಗುತ್ತಿದ್ದರೆ ಚೆನ್ನಾಗಿರ್ತಾರೆ, ನಗುವುದನ್ನ ನಿಲ್ಲಿಸಿದರೆ ತಕ್ಷಣವೇ ಆಟೋಮೆಟಿಕ್ ಆಗಿ ಕಣ್ಣಿನಿಂದ ನೀರು ಬರುತ್ತದೆಯಂತೆ. ಅಂದರೆ ಆಕೆ ತನ್ನನ್ನು ತಾನು ಅರಿಯದೆಯೇ ಅಳುತ್ತಾಳಂತೆ. ಅಂತಹ ವಿಚಿತ್ರ ಸಮಸ್ಯೆ ಲೈಲಾಗೆ ಇದೆಯಂತೆ. ಇದು ಕೇಳಿ ಈಗ ಅಭಿಮಾನಿಗಳು ಶಾಕ್ ಆಗ್ತಿದ್ದಾರೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.